ರಾಮದೂತನ ಪಾದ ತಾಮರಸವ ಕಂಡ ಆ ಮನುಜನೇ ಧನ್ಯನೋ. ರಾಮದೂತನ ಪಾದ ತಾಮರಸವ ಕಂಡ ಆ ಮನುಜನೇ ಧನ್ಯನೋ. ಶ್ರೀ ಮನೋಹರನಂಘ್ರಿ ಭಜಕ ಸ್ತೋಮ ಕುಮುದಕ್ಕೆ ಸೋಮನೆನಿಸುವ ಭೂಮಿಯೊಳು ಯದುಗಿರಿಯ ಸೀಮೆಯ ಕಾಮವರದನ ಪ್ರೇಮದಿಂದಿಹ. ಶ್ರೀ ಮನೋಹರನಂಘ್ರಿ ಭಜಕ ಸ್ತೋಮ ಕುಮುದಕ್ಕೆ ಸೋಮನೆನಿಸುವ ಭೂಮಿಯೊಳು ಯದುಗಿರಿಯ ಸೀಮೆಯ ಕಾಮವರದನ ಪ್ರೇಮದಿಂದಿಹ. ರಾಮದೂತನ ಪಾದ ತಾಮರಸವ ಕಂಡ ಆ ಮನುಜನೇ ಧನ್ಯನೋ. ಕೋತಿರೂಪದಿ ರಘುನಾಥನಾಜ್ಞೆಯ ತಾಳಿ ಪಾತೋದಿಯ ಲಂಘಿಸಿ. ಕೋತಿರೂಪದಿ ರಘುನಾಥನಾಜ್ಞೆಯ ತಾಳಿ ಪಾತೋದಿಯ ಲಂಘಿಸಿ. ಖ್ಯಾತಲಂಕೆಯ ಪೊಕ್ಕು ಶೋಧಿಸಿ ಮಾತೆಯನು ಕಂಡರಗಿದ ಶಮುಖ ಪೋತಕಳ ಕುಲವ್ರಾತ ಘಾತಿಸಿ ಸೀತೆ ವಾರ್ತೆಯನಾಥ ಗರುಹಿದ. ಖ್ಯಾತಲಂಕೆಯ ಪೊಕ್ಕು ಶೋಧಿಸಿ ಮಾತೆಯನು ಕಂಡರಗಿದ ಶಮುಖ ಪೋತಕಳ ಕುಲವ್ರಾತ ಘಾತಿಸಿ ಸೀತೆ ವಾರ್ತೆಯನಾಥ ಗರುಹಿದ. ರಾಮದೂತನ ಪಾದ ತಾಮರಸವ ಕಂಡ ಆ ಮನುಜನೇ ಧನ್ಯನೋ. ಪಾಂಡುಸುತನೇ ಪ್ರಚಂಡ ಗದೆಯನ್ನು ದೋರ್ದಂಡದಿ ಧರಿಸುತ್ತಲೇ. ಪಾಂಡುಸುತನೇ ಪ್ರಚಂಡ ಗದೆಯನ್ನು ದೋರ್ದಂಡದಿ ಧರಿಸುತ್ತಲೇ. ಮಂಡಲದೊಳು ಬಂಡ ಕೌರವ ಚಂಡರಿಪುಗಳ ಖಂಡಿಸಿ ಶಿರಚಂಡನಾಡಿ ಸತಿಗೆ ಕರುಳಿನ ದಂಡೆ ಮುಡಿಸಿದವು ದಂಡ ವಿಕ್ರಮ. ಮಂಡಲದೊಳು ಬಂಡ ಕೌರವ ಚಂಡರಿಪುಗಳ ಖಂಡಿಸಿ ಶಿರಚಂಡನಾಡಿ ಸತಿಗೆ ಕರುಳಿನ ದಂಡೆ ಮುಡಿಸಿದವು ದಂಡ ವಿಕ್ರಮ. ರಾಮದೂತನ ಪಾದ ತಾಮರಸವ ಕಂಡ ಆ ಮನುಜನೇ ಧನ್ಯನೋ. ದಾರುಣಿಯೊಳು ದ್ವಿಜನಾರಿ ಗರ್ಭದಿ ಬಂದು ಮೂರೊಂದಾಶ್ರಮ ಧರಿಸಿ, ದಾರುಣಿಯೊಳು ದ್ವಿಜನಾರಿ ಗರ್ಭದಿ ಬಂದು ಮೂರೊಂದಾಶ್ರಮ ಧರಿಸಿ, ಧೀರ ನೀನೇಳದಿ ಕತಿದಶ ಸಾರ ಗ್ರಂಥಗಳ ವಿರಚಿಸುತ್ತ ಮಹಾ ಶೂರ ಶ್ರೀ ಗೋಪಾಲ ವಿಠಲನ ಚಾರು ಚರಣಕ್ಕೆ ಅರ್ಪಿಸಿದ. ಧೀರ ನೀನೇಳದಿ ಕತಿದಶ ಸಾರ ಗ್ರಂಥಗಳ ವಿರಚಿಸುತ್ತ ಮಹಾಶೂರ ಶ್ರೀ ಗೋಪಾಲ ವಿಠಲನ ಚಾರು ಚರಣಕ್ಕೆ ಅರ್ಪಿಸಿದ. ಧೀರ ನೀನೇಳದಿ ಕತಿದಶ ಸಾರ ಗ್ರಂಥಗಳ ವಿರಚಿಸುತ್ತ ಮಹಾಶೂರ ಶ್ರೀ ಗೋಪಾಲ ವಿಠಲನ ಚಾರು ಚರಣಕ್ಕೆ ಅರ್ಪಿಸಿದ. ರಾಮದೂತನ ಪಾದ ತಾಮರಸವ ಕಂಡ ಆ ಮನುಜನೇ ಧನ್ಯನೋ. ಶ್ರೀ ಮನೋಹರನಂಘ್ರಿ ಭಜಕ ಸ್ತೋಮ ಕುಮುದಕ್ಕೆ ಸೋಮನೆನಿಸುವ ಭೂಮಿಯೊಳು ಯದುಗಿರಿಯ ಸೀಮೆಯ ಕಾಮವರದನ ಪ್ರೇಮದಿಂದಿಹ. ರಾಮದೂತನ ಪಾದ ತಾಮರಸವ ಕಂಡ ಆ ಮನುಜನೇ ಧನ್ಯನೋ, ಆ ಮನುಜನೇ ಧನ್ಯನೋ.